ಒಂದು ಪ್ರೇಮದ ಗಜಲನ್ನು ಓದ್ತೇನೆ. ಪ್ರೇಮ ಮಾಡುವುದು, ಪ್ರೀತಿ ಮಾಡುವಂಥ ಮನಸ್ಸಿರೋ ಎಲ್ಲರೂ ಸ್ವಲ್ಪ ಮನಸ್ಸು ಕೊಟ್ಟು ಈ ಗಜಲನ್ನು ಕೇಳಬೇಕು. ಮನಸಾಗರದಲ್ಲಿ ಮತ್ತೆ ಹುಡುಕಿದೆ, ಇವಳಂತೆ ಯಾರು ಕಾಣಲೇ ಇಲ್ಲ. ಮನಸಾಗರದಲ್ಲಿ ಮತ್ತೆ ಹುಡುಕಿದೆ, ಇವಳಂತೆ ಯಾರು ದೊರೆಯಲೇ ಇಲ್ಲ. ಅವಳಿಂದ ಬೇರಾದ ಮೇಲೆ ಅವಳಂತೆ ಯಾರೂ ದೊರೆಯಲೇ ಇಲ್ಲ, ಅವಳಂತೆ ಯಾರು ದೊರೆಯಲೇ ಇಲ್ಲ. ಆಡಿದ ಪಿಸು ಮಾತು ಮಧುರ ನೆನಪಾಗಿ ಕಾಡುವವು, ಬೇರೆ ಬೇಕೆನಿಸುವುದಿಲ್ಲ. ಆಡಿದ ಪಿಸು ಮಾತುಗಳು ಮಧುರ ನೆನಪಾಗಿ ಕಾಡುವವು, ಬೇರೆ ಬೇಕೆನಿಸುವುದಿಲ್ಲ. ನಾನಿಲ್ಲಿ ಅವಳಲ್ಲಿ ಏಕಾಂಗಿ ಭಾವ ಕಾಡುವುದಂತೆ ಯಾರೂ ದೊರೆಯಲೇ ಇಲ್ಲ. ನಾನಿಲ್ಲಿ ಅವಳಲ್ಲಿ ಏಕಾಂಗಿ ಭಾವ ಕಾಡುವುದಂತೆ ಯಾರೂ ದೊರೆಯಲೇ ಇಲ್ಲ. ಈ ಪ್ರೀತಿಯಲ್ಲಿ ಕಣ್ಣು ಮತ್ತು ಕರುಳುಗಳು ಅರಿತಷ್ಟು ಮತ್ತೆ ಯಾರೂ ಅರಿಯುವುದಿಲ್ಲ. ಈ ಪ್ರೀತಿಯಲ್ಲಿ ಕಣ್ಣು ಮತ್ತು ಕರುಳುಗಳು ಅರಿತಷ್ಟು ಮತ್ತೆ ಯಾರೂ ಅರಿಯುವುದಿಲ್ಲ. ಕೆಲವರು ಬಂದು ಅವಳಿಗೂ ಇಷ್ಟವಾಗದೆ ಹೋದರಂತೆ ಯಾರೂ ದೊರೆಯಲೇ ಇಲ್ಲ. ಕೆಲವರು ಬಂದು ಅವಳಿಗೂ ಇಷ್ಟವಾಗದೆ ಹೋದರಂತೆ ಯಾರೂ ದೊರೆಯಲೇ ಇಲ್ಲ. ನಮ್ಮೀರ್ವರ ಆಯ್ಕೆಗಳು ಒಂದೇ, ನೋವು ಒಂದೇ ಎಂದು ಸದಾ ಹಚ್ಚಿಕೊಂಡಿದ್ದಳು. ನಮ್ಮೀರ್ವರ ಆಯ್ಕೆಗಳು ಒಂದೇ, ನೋವು ಒಂದೇ ಎಂದು ಸದಾ ಹಚ್ಚಿಕೊಂಡಿದ್ದಳು. ಬಿಟ್ಟಿರಲಾರೆ ಬದುಕು ಪೂರ್ತಿ ಎಂದು ಮತ್ತೆ ಮಾತು ಮರೆತಳಂತೆ ಯಾರೂ ದೊರೆಯಲೇ ಇಲ್ಲ. ಬಿಟ್ಟಿರಲಾರೆ ಬದುಕು ಪೂರ್ತಿ ಎಂದು ಮತ್ತೆ ಮರೆತಳಂತೆ ಯಾರೂ ದೊರೆಯಲೇ ಇಲ್ಲ. ಪ್ರೀತಿ ಪ್ರೇಮದಿ ಬೆರೆತು ಸವಿ ಮಾತು ಖುಷಿ ಕ್ಷಣ ಹಂಚಿಕೊಂಡೆವು, ಅದು ಸುವರ್ಣ ಕಾಲ. ಪ್ರೀತಿ ಪ್ರೇಮದಿ ಬೆರೆತು ಸವಿ ಮಾತು ಖುಷಿ ಕ್ಷಣ ಹಂಚಿಕೊಂಡೆವು, ಅದು ಸುವರ್ಣ ಕಾಲ. ಹೋಗುವ ಮುನ್ನ ಬಿಟ್ಟ ನೆನಪುಗಳು ಸದಾ ಜೊತೆಗಿಟ್ಟಂತೆ ಯಾರೂ ದೊರೆಯಲೇ ಇಲ್ಲ. ಹೋಗುವ ಮುನ್ನ ಬಿಟ್ಟ ನೆನಪುಗಳು ಸದಾ ಜೊತೆಗಿಟ್ಟಂತೆ ಯಾರೂ ದೊರೆಯಲೇ ಇಲ್ಲ. ಅವಳಿಗೆ ಬೇಕೆನಿಸಿದರೆ ಸಿಗಲಿ, ನನಗೆ ಹಿಡಿಸುವಂಥ ಯಾರು ಮತ್ತೆ ಸಿಗುವುದೇ ಬೇಡ. ಅವಳಿಗೆ ಬೇಕೆನಿಸಿದರೆ ಸಿಗಲಿ, ನನಗೆ ಹಿಡಿಸುವಂಥ ಯಾರು ಮತ್ತೆ ಸಿಗುವುದೇ ಬೇಡ. ಹೊನ್ನ ಸಿರಿ ಕನಸಲಿ ಸಹ ಬಿಟ್ಟುಕೊಳ್ಳಲಾರನಂತೆ ಯಾರೂ ದೊರೆಯಲೇ ಇಲ್ಲ. ಹೊನ್ನ ಸಿರಿ ಕನಸಲಿ ಸಹ ಬಿಟ್ಟುಕೊಳ್ಳಲಾರನಂತೆ ಯಾರೂ ದೊರೆಯಲೇ ಇಲ್ಲ. ನಮಸ್ಕಾರ.